ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಸೂರ್ಯ ಬರ್ತಾನೆ. ಎಲ್ಲ ತರೀಕ್ ಏನೋ ಏನೋ ನೀನು ಏನೋ ಹೇಳ್ತಾ ಇದ್ಯಾ, ನಾನು ಇಲ್ಲ ಅಂದಾಗ ನನ್ನ ಹೆಂಡತಿ ಜೊತೆ ಜಗಳ ಮಾಡ್ತೀಯನೋ, ಬೈತೀಯನೋ ಅವಳನ್ನ, ಬೈತೀಯನೋ ಅಂತ ಹೇಳಿದಾಗ, ಏಯ್ ಏನೋ ಮಾಡೋದೆಲ್ಲ ಮಾಡಿಬಿಟ್ಟು ನೀನು ನನ್ನ ಮೇಲೆ ಹೇಳ್ತಾ ಇದ್ಯಾ, ಏನೋ ಹೇಳ್ತಾ ಇದ್ಯಾ, ನೀನೇ ತಾನೇ ನನಗೆ ಪತ್ರ ಎಲ್ಲ ಬರ್ತಿದ್ದು, ಏನೋ ನಾನು ನಿನಗೆ ಪತ್ರ ಬರಿತಾ ಇದ್ದೀನಿ, ಹೌದು ಕಣೋ ನೀನೇ ಬರೆದು ಪಾಪ ಅವನಿಗೆ ಎದುರಿಸ್ತಾ ಇದೀಯ ಅನ್ಸುತ್ತೆ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಅಲ್ಲ ಸಕ್ಕರೆ, ನಾನು ಮೆಸೇಜ್ ಮಾಡೋದಕ್ಕೆ 3 ದಿನ ಟ್ಯೂಷನಿಗೆ ಹೋಗಬೇಕು, ಅಂಥದ್ರಲ್ಲಿ ಅವನಿಗೆ ಕಾಗಜ ಬರಿತೀನಿ, ಕಾಗಜ ಯಾಕೆ ತಲೆನಲ್ಲಿ ಬುದ್ಧಿ ಇಲ್ವಾ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಆಗ ಏಯ್ ನೀನೇ ಬರ್ದಿರ್ತೀಯ, ಇಲ್ಲಾಂದರೆ ಯಾರ ಕೈಲಾದ್ರೂ ದುಡ್ಡು ಕೊಟ್ಟು ಬರ್ಸಿರ್ತೀಯ ಕಣೋ, ನನ್ನ ಮಗನೇ ಇಲ್ದಿದ್ದೆಲ್ಲನೂ ಮಾತು ಕೇಳ್ಕೊಂಡು ಯಾರ್ಯಾರು ಏನೇನು ಹೇಳಿದ್ರು ಅಂತ ಕೇಳ್ಕೊಂಡು ನನ್ನ ಹತ್ರನೇ ಬರ್ತೀಯ ನಾನು ನಾಟಕ ಆಡೋದಕ್ಕೆ, ನಾನು ಯಾಕೋ ನಿನಗೆ ಪತ್ರ ಬರಿತೀನಿ, ಆಕಾಶದಲ್ಲಿ ಗಾಳಿಪಟ ನನ್ನ ಕೈಯಲ್ಲಿ ಸಿಕ್ಕಿದ್ರೆ ನೀನು ಧೂಳಿಪಟ ಅಂತ ಗೊತ್ತಿಲ್ವೇನೋ, ಯಾಕೋ ಕೆಣ್ಕೊಂಡು ಕೆಣ್ಕೊಂಡು ನನ್ನ ಹತ್ರ ಸಿಕ್ಕಾಕೋತೀಯ, ಈ ನನ್ನ ಹೆಂಡ್ತಿಗೆ ಬೈತೀನೋ ಅದು ನಾನು ಇಲ್ಲದೇ ಇದ್ದಾಗ ಬೈಯೋ ಈಗ ಬೈಯೋ ಬೈಯೋ ಅಂತ ಹೇಳಿ ಚೆನ್ನಾಗಿ ಇಟ್ಕೊಂಡು ಹೊಡಿತಾ ಇರ್ತಾನೆ. ಎಲ್ಲರೂ ಕೂಡ ಬಡ್ಸೋದಕ್ಕೆ ಬಂದರೂ ಕೂಡ ಬಿಡೋದಿಲ್ಲ. ಆಗ ಯಾಕ್ರಿ ಯಾಕ್ರಿ ಹೊಡಿತೀರಾ, ಬಾಯಲ್ಲಿ ಮಾತಾಡೋದಕ್ಕಾಗೋದಿಲ್ವಾ, ನಾನು ಏನಿದ್ರು ನೇರ ನೇರ ಮಾತು ಮಾತೆಲ್ಲ ಕೊಡ್ತಾ ಇರ್ತೀನಿ, ಏಟು ಏಟೆಲ್ಲ ಕೊಡ್ತಾ ಇರ್ತೀನಿ, ಶತ್ರುಗಳಿಗೂ ಕೂಡ ಬೆನ್ನಿಂದ ಚೂರಿ ಹಾಕೋದಕ್ಕೆ ಹೋಗೋದಿಲ್ಲ ಪೌಡ್ರಮ್ಮ, ನನ್ನ ಹತ್ರ ಇವೆಲ್ಲ ಆಟಗಳನ್ನ ಇಟ್ಕೋಬೇಡಿ ನೀವು ಗಂಡ ಹೆಂಡ್ತಿ ನವರಂಗಿ ಆಟಗಳನ್ನ ಅಂತ ಹೇಳಿ ಹೊಡಿತಾ ಇರ್ತಾನೆ. ಏ ಭೀಮಾ ಭೀಮಾ ಅಂತ ಹೇಳ್ತಾನೆ. ಥು, ಇಷ್ಟು ದಿನ ಏನಾದರೂ ಆಯಿತು ಅಂದರೆ ಅಮ್ಮ ಅಮ್ಮ ಅಂತಿದ್ದಾನೆ, ಇವನು ಯಾವನೋ ಆ ಪುಡಿ ರೌಡಿ ಕರ್ಕೊಂಡು ಬಂದು ಭೀಮಾ ಭೀಮಾ ಅಂತ ಸಾಯ್ತಾ ಇದೆಯಾ, ಭೀಮಾ ನೋಡೋ ಭೀಮಾ, ನೀನು ಓನರಿಗೆ ನಾನೇ ನೀವು ಹೊಡಿತಾ ಇದ್ದಾನೆ ನಿನ್ನ ಕಣ್ಣೆದುರುಗಡೆ ನಿಂತ್ಕೊಂಡು ನೋಡ್ತಾ ಇದೆಯಲ್ಲ, ಗೊತ್ತಾಗಲ್ವೇ ನಿನಗೆ, ಹೋಗೋ ಅವನ್ನ ಮಟಾಶ್ ಮಾಡು ಅಂತ ಹೇಳಿದಾಗ ಇವನೇನೋ ನನ್ನ ಮಟಾಶ್ ಮಾಡೋದು, ಏಯ್ ಬಿಡೋ ದಾರಿ, ಬಿಡಲ್ಲ ಅಂದರೆ ಬಿಡೋ ದಾರಿ ಅಂತ ಹೇಳಿ ತಳ್ಳಿಬಿಡ್ತಾನೆ. ಮತ್ತೆ ಬಿಡೋ ಅಂತ ಹೇಳಿ ಹೋಗ್ತಾನೆ. ಆದರೂ ಕೂಡ ಹಾಗೆ ಇಟ್ಕೊಂಡಿರ್ತಾನೆ. ನೋಡಿದ್ಯಾ ನಮ್ಮ ಭೀಮ ಹೆಂಗಿದ್ದಾನೆ ಅಂತ ಹೇಳಿ 20 ಮೊಟ್ಟೆ ಗುಳುಮ್ ಗುಳುಮ್ ಅಂತ ಮುದ್ದೆ ನುಂಗ್ದಂಗೆ ನುಂಗ್ತಾನೆ, ನೋಡ್ತಾ ಇರು ಇವಾಗ ಹಂಗೆ ನೋಡು ತೋಳು ಹೆಂಗಿದ್ದಾವೆ, ತೋಳೆಲ್ಲ ಇವು ತೊಲೆ ತೊಲೆ ಅಂತ ಹೇಳ್ತಾ ಇರ್ತಾನೆ. ಆಗ ಮತ್ತೆ ಸೂರ್ಯ ಬರ್ತಾನೆ, ಅವನ ಮೇಲೆತ್ತಿ ಹಿಡ್ಕೊಂಡ್ಬಿಡ್ತಾನೆ. ಮನೆಯವರೆಲ್ರಿಗೂ ಕೂಡ ತುಂಬಾ ಶಾಕ್ ಆಗಿಬಿಡುತ್ತೆ. ಈಗ ಹೆಂಗೆ ನೀನು ಧೂಳಿಪಟಾಗಿ ಹೋಗ್ಬಿಡ್ತೀಯ ಅಂತಂದರೆ ನನ್ನನ್ನೇ ಹಿಡ್ಕೋತೀಯೇನೋ, ನೋಡ್ತಾ ಇರು ನಿನಗೆ ಅಂತ ಹೇಳಿ ಎತ್ತಿ ತಲೆನಲ್ಲೂ ಅಂತ ಅವ್ನ ಮೂಗಿಗೆ ಡಪ್ ಅಂತ ಹೊಡೆದ್ಬಿಡ್ತಾನೆ. ಅವ್ನ ತಲೆ ಸುತ್ತಿ ಕೆಳಗಡೆ ಮನೋಜನ್ನು ನೂಕೊಂಡೋಗಿ ಬಿದ್ದುಬಿಡ್ತಾನೆ. ಆಗ ಎಲ್ಲರೂ ಕೂಡ ನಗ್ತಾ ಇರ್ತಾರೆ. ಏನೋ ನಿನ್ನ ಭೀಮಾ ಪುಡಿ ರೌಡಿ ಒಳ್ಳೆ ಫಾರಂ ಕೋಳಿ ಬಿದ್ದಂಗೆ ಬಿದ್ದುಬಿಟ್ಟ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಫಾರಂ ಕೋಳಿನ ಒಳ್ಳೆ ಬೈಲಾರ್ ಕೋಳಿ ಥರ ಇದ್ದಾನೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಏನೋ ಏನೋ ನೀನು ಮೊಟ್ಟೆನ ಒಳ್ಳೆ ಮುದ್ದೆ ನುಂಗ್ದಂಗೆ ನುಂಗ್ತಾ ಇರ್ತೀಯ ಘಟ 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 ಅಂತ ಹೇಳ್ಬಿಟ್ಟು, ಇವಾಗೇನೋ ಅವ್ನು ಹೊಡೆದ ತಕ್ಷಣನೇ ಬಂದು ಬಿದ್ದಿದ್ಯಾ, ಥೂ ದರಿದ್ರದೊನ್ನೆ ಅಂತ ಹೇಳಿದಾಗ, ಅಯ್ಯೋ ಬಾಸ್ ಅವನು ತುಂಬ ಗಟ್ಟಿ ಇದ್ದಾನೆ ಬಾಸ್, ನಿಮ್ಮ ತಮ್ಮ ಜೋರಾಗಿ ಗುದ್ಬಿಟ್ಟ, ಇನ್ನೊಂದು 20 ಮೊಟ್ಟೆ ತರಿಸಿ ತಿಂದ್ಬಿಟ್ಟು ಚೆನ್ನಾಗಿ ಹೊಡಿತೀನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ನಿನಗೆ 20 ಮೊಟ್ಟೆ ಬೇರೆ ಬೇಕಾ, ನೋಡು ಸುಮ್ಮನೆ ಎದ್ದೋಗ್ಬಿಟ್ರೆ ಸರಿ, ಇನ್ನೊಂದು ಸಲ ಇನ್ನೇನಾದರೂ ಶೋರೂಮ್ ಕಡೆ ಏನಾದ್ರು ಕಾಣಿಸ್ಕೊಂಬಿಟ್ರೆ ಸಾವಿರ ಸಾವಿರ ಗಟ್ಟಲೆ ನಿನಗೆ ಸಂಬಳ ಕೊಡ್ತಿದ್ನಲ್ಲೋ, ಇನ್ನೊಂದು ಸಲ ಶೋರೂಮ್ ಕಡೆ ತಿರ್ಗಿಸ್ಕೊಬೇಡ ಹೋಗು ಅಂತ ಹೇಳಿ ನುಗ್ಬಿಟ್ಟು ಕಳಿಸ್ಬಿಡ್ತಾನೆ. ಆಗ ಅವನು ಬೇಜಾರು ಮಾಡ್ಕೊಂಡು ಅಲ್ಲಿಂದ ಎದ್ದೋಗ್ತಾನೆ. ಲೋ ಮನೋಜ ಏಟಾಯ್ತೇನೋ, ಬಿಡಮ್ಮ ನೀನು, ಹೋಗಮ್ಮ ನೀನು ಎದ್ದು, ಹೌದೌದು ಇಂಥ ನಾಟಕಗಳನ್ನೆಲ್ಲ ನನ್ನ ಮುಂದೆ ತೋರಿಸು, ಅವನು ಹೊಡೆದಾಗ ಸುಮ್ಮನೆ ಹೊಡೆಸ್ಕೊಂಡು ಒಳ್ಳೆ ಕೋಳಿ ಥರ ಬಿದ್ಕೋ ಅಂತ ಹೇಳಿ ಇರ್ತಾನೆ. ಆಗ ರೋಹಿಣಿ, ಮನೋಜ್ ಮನೋಜ್ ಏನಾಯಿತು ಮನೋಜ್, ಎದ್ದೇಳು ಮನೋಜ್ ಅಂತ ಹೇಳಿದಾಗ, ಏಯ್ ಮಾಡೋದೆಲ್ಲ ಮಾಡಿಬಿಟ್ಟು ನನಗೆ ಹೊಡಿತೇನೋ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಬಾರೋ ಇಲ್ಲಿ, ನಾನು ಬರಲ್ಲ, ನೀನು ಹೊಡಿತೀಯಾ. ಆಗ ಸೂರ್ಯವರಪ್ಪ ಸೂರ್ಯ ಬಾರೋ ಇಲ್ಲಿ ಅಂತ ಹೇಳ್ತಾರೆ. ಇವನು ಬಾರೋ ಅಂತ ಕರೀತಾನೆ. ಆಗ ನಿನಗೆ ಕರಿತಾ ಇರೋದು ಬಾ ಸೂರ್ಯ ಅಂತ ಹೇಳಿದಾಗ ಹೋಗಿ ನಿಂತ್ಕೋತಾನೆ. ನೋಡಪ್ಪ ಮತ್ತೆ ಸುಮ್ಮನೆ ಇದ್ದಂಗೆಲ್ಲ ನನ್ನ ಕಾಲು ಕೆರ್ಕೊಂಡು ಕೆರ್ಕೊಂಡು ಜಗಳ ಆಡೋ ಥರ ಮಾಡ್ತಾನೆ ಅಂತ ಹೇಳಿದಾಗ, ಲೋ ಮನೋಜ ಬರ ಇಲ್ಲಿ ಅಂತ ಹೇಳ್ತಾನೆ. ಆಗ ನೀನು ಹೊಡೆದ್ಬಿಡ್ತಾನೆ ಅವನು, ನಾನು ಬರಲ್ಲ ಅಂತ ಹೇಳಿ ಹೇಳ್ತಾರೆ. ಆಗ ಬಾರ ಇಲ್ಲಿ ಅಂತ ಹೇಳಿದಾಗ ಬಂದು ನಿಂತ್ಕೋತಾನೆ. ರೋಹಿಣಿ ನೀನು ಮುಂದಕ್ಕೆ ನೋಡಿ ನಡಿ, ಆಮೇಲೆ ಅವನು ಹೊಡೆದ್ಬಿಡ್ತಾನೆ ಅಂತ ಹೇಳಿ ಬಂದು ಅವಳನ್ನ ಮುಂದೆ ಬಿಟ್ಕೊಂಡು ಹಿಂದೆ ನಿಂತ್ಕೋತಾನೆ. ಆಗ ಏಯ್ ಅಲ್ಲ ಕಣೋ, ಯಾರು ಯಾರು ಹೇಳಿದ್ದು ನಿನಗೆ ಇವನು ಲೆಟ್ರ್ ಬರ್ದ ಅಂತ ಹೇಳಿ, ಅವನು ಹೇಳ್ದ ನೀನೇ ಬರ್ದಿರೋದು ಅಂತ ಹೇಳಿ ಅವನೇ ಸುಮ್ಮನೆ ಸುಮ್ಮನೆ ಹೇಳ್ಬಿಡ್ತಾನ, ಅವನಿಗೆಲ್ಲ ಗೊತ್ತು ಅಂತ ಹೇಳಿದಾಗ ಅವನು ಅವನು ಅಂತ ಹೇಳ್ತಾ ಇದ್ದಾನಲ್ಲ ಯಾವನೋ ಅವ್ನು ಯಾವನು ಹೇಳ್ದ ನನ್ನ ಹೆಸರು ಹೇಳೋ ನನಗೆ ಗೊತ್ತಾಗಬೇಕು, ಸೂರ್ಯ ಅಂತ ಯಾವನು ಹೇಳ್ದ ನನಗೆ ಗೊತ್ತಾಗಬೇಕು, ನಾನು ಹೇಳಲ್ಲ ಹೇಳೋ, ಇಲ್ಲಾಂದರೆ ನಿನಗೆ ಮತ್ತೆ ಗ್ರಾಚಾರ ಬಿಡಿಸ್ಬಿಡ್ತೀನಿ ನೋಡು ಅಂತ ಹೇಳಿದಾಗ, ಲೋ ಸೂರ್ಯ ನೀನು ಸುಮ್ಮನೆ ಇರೋ, ಯಾರೋ ಹೇಳಿದ್ದು ಅಂತ ಹೇಳಿದಾಗ, ಯಾಕ್ರಿ ಯಾಕ್ರಿ ಯಾವಾಗಲೂ ನನ್ನ ಗಂಡನ ಜೊತೆ ಜಗಳ ಮಾಡ್ತೀರಾ, ಯಾವಾಗಲೂ ಹೊಡೆಯೋದಕ್ಕೆ ಬರ್ತೀರಾ, ಮತ್ತು ಪದೇ ಪದೇ ಯಾವಾಗಲೂ ಹೊಡಿತಾನೆ ಇರ್ತೀಯ ನೀನು ಅಂತ ಹೇಳಿ ಕೇಳ್ತಾ ಇರ್ತಾನೆ. ನೀನು ಮಾಡೋ ಕೆಲಸಕ್ಕೆ ಹೊಡಿಬೇಕು ಅನ್ಸುತ್ತೆ ಕಣೋ, ನಾನು ಯಾಕೋ ನಿನಗೆ ಹೊಡಿತೀನಿ ಅಂತ ಹೇಳಿದಾಗ, ನೋಡು ಯಾವನು ಹೇಳ್ದ ಅಂತ ಹೇಳಿದರೆ ಸರಿ, ಇಲ್ಲ ಅಂದರೆ ಮಾತ್ರ ಸರಿ ಇರೋದಿಲ್ಲ ಅಂತ ಹೇಳಿದಾಗ ಮಾವ ಅಂತ ಹೇಳ್ತಾಳೆ. ಏನಮ್ಮ ಇದೆಲ್ಲ ಯಾರು ಹೇಳಿದ್ದು ಅಂತ ಹೇಳಿದಾಗ, ಮಾವ ಇವತ್ತು ಶೋರೂಮಲ್ಲಿ ಅಂತ ಹೇಳಿ ಅವನು ಯಾರೋ ಫಕೀರ ಬಂದು ಹೇಳಿದ್ದು. ಹಾಗೆ ದೇವಸ್ಥಾನಕ್ಕೆ ಹೋದಾಗ ಅವನು ಇಡೀ ಜಗತ್ತಿಗೆ ಬೆಳಕು ಕೊಡ್ತಾನೆ, ಹೂವು ಮೊಗ್ಗಾಗೋದಕ್ಕೆ ಮೊಗ್ಗು ಹಣ್ಣಾಗೋದಕ್ಕೆ ಕಾರಣ ಅವನೇ ಅಂತ ಹೇಳಿ ಹೇಳಿದಾಗ ಫೋಟೋ ತೋರಿಸಿರ್ತಾನೆ ಇವನು. ಆಗ ಹೌದು ಇವನೇ ಅಂತ ಹೇಳಿರ್ತಾನೆ. ಅವನು ಯಾವನೋ ಇವನು ಹೇಳ್ದ ಅಂತ ಹೇಳಿ ನಿನಗೆ ತಲೆನಲ್ಲಿ ಬುದ್ಧಿ ಇಲ್ವೇನೋ, ಅವನು ನೀನು ಒಡೆ ಹುಟ್ಟಿರೋ ಅಣ್ಣ ಕಣೋ, ತಮ್ಮ ಕಣೋ, ನೀನು ಅಣ್ಣ ಹೇಗಿರಬೇಕು, ನೀವೆಲ್ಲರೂ ಎಲ್ರಿಗೂ ಅಮೃತ ಕೊಟ್ಟು ಬೆಳೆಸಿದ್ದೀನಿ, ನೀನು ಯಾಕೋ ಒಳ್ಳೆ ಎಡೆಬಿಡಂಗೆ ಆಡ್ದಂಗೆ ಆಡ್ತೀಯಾ, ಅವನು ಯಾಕೋ ನಿನ್ನ ಮೇಲೆ ದ್ವೇಷ ತೀರಿಸ್ಕೋತಾನೆ, ಹಾಗೇನಾದರೂ ನಿನ್ನ ಮೇಲೆ ದ್ವೇಷ ತೀರಿಸ್ಕೋಬೇಕು ಅಂದರೆ ನಾಲ್ಕು ಜನ ರೌಡಿಗಳ ಜೊತೆ ಹೊಡೆದಾಡಿ ಆ ಶೋರೂಮ್ನ ನಿನಗೆ ಉದ್ಧಾರ ಆಗಲಿ ಅಂತ ಹೇಳಿ ಬಂದಿರೋ ದುಡ್ಡನ್ನು ಹಾಳು ಮಾಡ್ಕೊಳ್ಳೋದಕ್ಕೂ ಮುಂಚೆ ಶೋರೂಮ್ ಮಾಡ್ಕೊಡ್ತಿದ್ನೇನೋ. ನಾನು ಮೊದಲೇ ಹೇಳ್ಬಿಟ್ಟಿದ್ದೀನಿ, ಆ ಮಾತಿ ಮನೆಗೆ ಬರೋಂಗಿಲ್ಲ, ಅವನಿಂದ ಅಂಗಡಿ ಆಯಿತು ಅಂತ ಅನ್ನಂಗಿಲ್ಲ. ಹೌದೌದು ಕಡೆ, ಅವ್ನು ಮಾಡಿರೋ ಒಳ್ಳೆ ಕೆಲಸನ ಯಾವುದೂ ಮಾತಾಡಬಾರ್ದು, ಅವ್ನು ಮಾಡಿರೋ ಸಣ್ಣ ಪುಟ್ಟ ಕೆಲಸಗಳನ್ನ ಮಾತ್ರ ಎತ್ತೆತ್ತಿ ದಿನ ಮಾತಾಡ್ಬೋದು, ಜಗಳ ತರ್ಬೋದು ಅಲ್ವೇನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಹಾಂ ಆದರೆ ಅವ್ನು ಮಾತಾಡೋ ಹಾಗಿಲ್ಲ ಅಷ್ಟೇ ಅಂತ ಹೇಳ್ತಾಳೆ. ಥೂ ಮುಚ್ಚೆ ಬಾಯ, ಅಲ್ಲ ಕಣೋ, ಅವನು ಯಾವತ್ತಾದ್ರೂ ನಿನ್ನ ಮೇಲೆ ಸುಮ್ಮ ಸುಮ್ಮನೆ ಜಗಳ ಮಾಡಿದಾನೇನೋ? ಹ್ಞೂ ಮತ್ತೆ ಹೊಡಿತಾನೆ ಇರ್ತಾನೆ ಚಾನ್ಸ್ ಸಿಕ್ತಾಗೆಲ್ಲ. ಲೈಟ್ ತೆರಿತೋ, ನಾನು ಯಾವತ್ತಾದ್ರೂ ನಿನ್ನ ವಿಷಯಕ್ಕೆ ಬಂದಿದ್ನೇನೋ, ನಿನ್ನ ಸಾವಾಸಕ್ಕೆ ಬಂದಿದ್ನೇನೋ, ನಿನ್ನ ಜೊತೆ ಅಪ್ಪನ 27 ಲಕ್ಷ ಎತ್ಕೊಂಡು ಹೋದಾಗಿಂದಾನೇ ನಾನು ನಿನ್ನ ಜೊತೆ ಜಗಳ ಶುರು ಮಾಡಿರೋದು. ಈ ಮನೆಗೆ ನೀನು ಮಾಡ್ತಾಯಿರೋ ಮೋಸದ ಬಗ್ಗೆ ಹೋರಾಡ್ತಾ ಇರೋದು. ಅಲ್ಲಿವರೆಗೂ ನಿನ್ನ ವಿಷಯಕ್ಕೆ ಯಾವ್ದಾದ್ರು ತಲೆ ಹಾಕಿದ್ದೀನಾ ಸಕ್ಕರೆ, ನಾನೇನಾದರೂ ತಲೆ ಹಾಕಿದ್ದೀನಾ ಅಂತ ಹೇಳಿದಾಗ, ನೋಡು ನೀನು ಈ ಮನೆಗೆ ಮಾಡ್ತಾಯಿರೋದು ಮೋಸಕ್ಕೆ ನಾನಾದರೂ ಎದುರು ನಿಂತಿದ್ದೀನಿ ಹೊರತು ನಿನ್ನ ವಿರುದ್ಧವಾಗಿ ನಾನು ನಿಂತಿಲ್ಲ. ಹೌದು ಕಣೋ, ಅವನು ನಿನ್ನ ತಮ್ಮ ಕಣೋ, ಅಣ್ಣ ತಮ್ಮದಿರು ಹಾಳಾಗಲಿ ಅಂತ ಹೇಳಿ ಅವ್ನು ಯಾವತ್ತೂ ಬಯಸಲ್ಲ ಕಣೋ ಅಂತ ಹೇಳಿ ರಂಗನಾಥ್ ಅವ್ರು ಹೇಳ್ತಾರೆ. ನೋಡು ಅವನು ಯಾವನೋ ಏನೋ ಹೇಳ್ದ, ನೀನೇ ಅದನ್ನೇ ಏನೋ ಕೇಳ್ಕೊಂಡು ಬಂದು ಇಲ್ಲಿ ಜಗಳ ಶುರು ಮಾಡಿಬಿಡಪ್ಪ, ದಯವಿಟ್ಟು ಎಲ್ಲರೂ ನಿಮ್ಮ ನಿಮ್ಮ ಕೆಲ್ಸಕ್ಕೆ ಹೋಗಿ ಅಂತ ಹೇಳ್ತಾ ಇರ್ತಾರೆ. ಮತ್ತು ಅವನು ಯಾಕೆ ಇವನ ಹೆಸರು ಹೇಳ್ತಾನೆ ಅಂತ ಹೇಳಿದಾಗ, ಅಲ್ಲ ಕಣೋ ಪದ್ಮಾಶ್, ಈ ಮನೆಯಲ್ಲಿ 8-8 ಜನ ಕುಕ್ಕರುಗಾಲಲ್ಲಿ ಕೂತ್ಕೊಂಡು ಸೇರ್ ಸೇರಕ್ಕಿ ಮುಕ್ಕಾಲಕ್ಕಿ ಅನ್ನ ಉಣ್ತೀವಿ, ನಮ್ಗೆ ಯಾರಿಗೂ ಲೆಟ್ರು ಬರಿತಾ ಇದ್ದನು ನಿಮಗೇ ಬರಿತಾನೆ ಅಂತ ಅಂದರೆ ನೀನು ಏನೋ ಮಾಡಿದ್ಯಾ ಅಂತ ಅನಿಸುತ್ತೆ ಕಣೋ ಪೆಂಗ್ ನನ್ನ ಮಗನೇ ಅಂತ ಹೇಳ್ತಾನೆ. ಹಾಂ ನಾನೇನೋ ತಪ್ಪು ಮಾಡಿಲ್ಲ ಅಂತ ಹೇಳಿದಾಗ, ಅಯ್ಯಯ್ಯೋ ಹಾಡು ಮುಟ್ಟದ ಸೊಪ್ಪಿಲ್ಲ ಮನೋಜ್ ಮಾಡೋದ ತಪ್ಪಿಲ್ಲ ಅಂತ ಗಾದೆನೇ ಇದೆಯಲ್ಲ, ಹಾಂ ಆಗದೇನಾ ಎಲ್ಲೋೈತೆ ಅಂತ ಹೇಳಿದಾಗ, ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅಂತ ಇದೆಯಲ್ಲಪ್ಪ, ಅದೇ ಲೈಬ್ರರಿನಲ್ಲಿದೆ, ಆಡು ಮುಟ್ಟದ ಸೊಪ್ಪಿಲ್ಲ, ಮನೋಜ್ ಮಾಡೋದ ತಪ್ಪಿಲ್ಲ ಅಂತ ಹೇಳ್ತಾನೆ. ಎಲ್ಲರೂ ನಗ್ತಾ ಇರ್ತಾರೆ. ಆಗ ಹಾಂ ಸುಮ್ಮನೆ ನೀನು ಏನೇನು ಹೇಳ್ಬೇಡ, ಅದೆಲ್ಲ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅದೆಲ್ಲ ಸರಿ, ನೀನು ತಪ್ಪು ಮಾಡಿರಬೇಕು ಇಲ್ಲ ಅಂತ ಹೇಳಿದಾಗ ರೋಹಿಣಿ ನೋಡ್ತಾ ಇರ್ತಾನೆ. ನೀನು ಯಾಕೋ ಇವಳು ನೋಡ್ತಾ ಇದೆಯಾ ಅಂತ ಹೇಳಿದಾಗ, ಅಯ್ಯೋ ಗೊತ್ತಿಲ್ವಮ್ಮ, ಘಮ ಘಮ ಅನ್ನೋ ಸುಗಂಧದಲ್ಲೂ ಗಬ್ಬು ಗಬ್ಬು ನಾತ ವಾಸನೆ ಇದೆ, ಹರಿಯೋ ಗಂಗೆಯಲ್ಲೂ ಹೆಣಗಳು ತೇಲುತ್ತಿವೆ, ಹಾಡೆ ಬರೆದಿದ್ದಾರಲ್ಲಮ್ಮ ಸಕ್ಕರೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ನನಗೂ ಹಾಗೆ ಅನ್ನಿಸ್ತಾ ಇದೆ ಮನೋಜ್ ಬಾವ, ನೀವೇನೋ ತಪ್ಪು ಮಾಡಿದ್ದೀರಾ ಅನಿಸುತ್ತೆ, ಅದಕ್ಕೆ ಅವನು ನಿಮ್ಮನ್ನ ಹೆದರಿಸೋದಕ್ಕೆ ಅಂತ ಹೇಳಿ ಈ ಥರ ಲೆಟರ್ನ ಕೊಡ್ತಾ ಇದ್ದಾನೆ ಅಂತ ಹೇಳಿದಾಗ, ಏನಮ್ಮ ಶ್ರುತಿ ನೀನು ಹೀಗೆ ಮಾತಾಡ್ತೀಯಲ್ಲ, ನಾನು ಯಾಕಮ್ಮ ತಪ್ಪು ಮಾಡ್ತೀನಿ ಅಂತ ಹೇಳಿದಾಗ, ಈ ವಿಚಾರ ಎಲ್ಲ ಇಲ್ಲಿಗೆ ಬಿಟ್ಬಿಡಿ, ಹೋಗಿ ನಿಮ್ಮ ನಿಮ್ಮ ಕೆಲಸ ನೋಡ್ಕೊಳ್ಳಿ ಅಂತ ಹೇಳಿ ರಂಗನಾಥ್ ಅವರು ಕಳಿಸ್ಬಿಡ್ತಾರೆ. ಆಗ ಎಲ್ಲರೂ ಕೂಡ ಹೋಗ್ತಾ ಇರ್ತಾರೆ. ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಮುಖ ಮುಖ ನೋಡ್ಕೊಂಡು ಸುಮ್ಮನಾಗ್ಬಿಡ್ತಾರೆ. ಇದಿಷ್ಟು ಶುಕ್ರವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.